ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಬನ್ನಿ ಇವತ್ತು ನಾನು ತಿಳಿಸ್ತಾ ಇರೋ ವಿಷಯ ಯಾವುದು ಅಂದರೆ ಚಾತುರ್ಮಾಸದ ಬಗ್ಗೆ. ಅಂದರೆ ಈ ಕಾಲದಲ್ಲಿ ದೇವತೆಗಳು ಅಥವಾ ಭಕ್ತರು ಏನು ಮಾಡ್ತಿರ್ತಾರೆ, ಜಾಗೃತರಾಗಿರ್ತಾರೆ, ದೇವತೆಗಳು ಏನು ಮಾಡ್ತಿರ್ತಾರೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ದಯವಿಟ್ಟು ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ಹೇಳಿ, ವಿಡಿಯೋನ ಹಾಗೆ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. ಮಹಾವಿಷ್ಣುವು ಆಷಾಢ ಶುಕ್ಲ ಏಕಾದಶಿಯಂದು ಕ್ಷೀರಸಾಗರದಲ್ಲಿ ಯೋಗನಿದ್ರೆಯಲ್ಲಿ ಶಯನನಾಗಿ ಕಾರ್ತಿಕ ಶುಕ್ಲ ಏಕಾದಶಿಯಂದು ಏಳುತ್ತಾನೆಂದು ಉಲ್ಲೇಖ. ಈ ಅವಧಿಯನ್ನು ಚಾತುರ್ಮಾಸ್ಯ ಎನ್ನಲಾಗುತ್ತದೆ. ಈ ಸಮಯದಲ್ಲಿ ಶುಭ ವೃದ್ಧಿ ಕಾರ್ಯಗಳನ್ನು ಮಾಡುವುದಿಲ್ಲ. ಆದರೆ ಪೂಜೆ, ಅಧ್ಯಯನ, ಅಧ್ಯಾಪನ, ದಾನ ಧರ್ಮಗಳಿಗೆ ಮೀಸಲಾಗಿದೆ. ಈ ಅವಧಿಯಲ್ಲಿ ಕೆಲವು ಆಹಾರ ಪದಾರ್ಥಗಳನ್ನು ಸೇವೆ ಮಾಡುವುದಿಲ್ಲ. ಅದು ಏನೆಂದರೆ ಶಾಖ ವ್ರತ, ಅಂದರೆ ಆಷಾಢ ಶುಕ್ಲ ಏಕಾದಶಿಯಿಂದ ಶ್ರಾವಣ ಶುಕ್ಲ ದಶಮಿಯ ತನಕ ತರಕಾರಿಗಳು ನಿಷಿದ್ಧ. ದಧಿ ವ್ರತ ಅಂದರೆ ಶ್ರಾವಣ ಶುಕ್ಲ ಏಕಾದಶಿಯಿಂದ ಭಾದ್ರಪದ ಶುಕ್ಲ ದಶಮಿಯ ತನಕ ಮೊಸರು ನಿಷಿದ್ಧ. ಕ್ಷೀರ ವ್ರತ ಅಂದರೆ ಭಾದ್ರಪದ ಶುಕ್ಲ ಏಕಾದಶಿಯಿಂದ ಅಶ್ವಯುಜ ಶುಕ್ಲ ಏಕಾದಶಿಯ ತನಕ ಹಾಲು ನಿಷಿದ್ಧ. ದ್ವಿದಳ ವ್ರತ ಅಂದರೆ ಅಶ್ವಯುಜ ಶುಕ್ಲ ಏಕಾದಶಿಯಿಂದ ಕಾರ್ತಿಕ ಶುಕ್ಲ ದಶಮಿಯ ತನಕ ದ್ವಿದಳ ಧಾನ್ಯಗಳು ನಿಷಿದ್ಧ. ಚಾತುರ್ಮಾಸ್ಯದಲ್ಲಿ ಯತಿಗಳು, ಸನ್ಯಾಸಿಗಳು ಮೊದಲ 2 ತಿಂಗಳು ಸಂಚಾರ ಕೈಗೊಳ್ಳುವುದಿಲ್ಲ. ಚಾತುರ್ಮಾಸ್ಯ ವ್ರತ ಸಮಾಪ್ತಿಯ ನಂತರ ಸೀಮೋಲ್ಲಂಘನ ಮಾಡಿ ಮತ್ತೆ ಸಂಚಾರಕ್ಕೆ ತೊಡಗುತ್ತಾರೆ. ಇದು ನಮ್ಮ ಸಂಪ್ರದಾಯದಲ್ಲಿ ಅತ್ಯಂತ ಮಹತ್ವದ ಸಮಯ. ಈ ಕಾಲದಲ್ಲಿ ದೇವತೆಗಳು ನಿದ್ರೆಯಲ್ಲಿರುತ್ತಾರೆ, ಆದರೆ ಭಕ್ತರು ಜಾಗೃತರಾಗಿರುತ್ತಾರೆ. ಈ ಚಾತುರ್ಮಾಸದಲ್ಲಿ ನಾವು ಏನು ಮಾಡಬೇಕು, ಏಕೆ ಆಚರಿಸಬೇಕು, ಯಾವ ನಿಯಮಗಳು ಪಾಲಿಸಬೇಕು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಚಾತುರ್ಮಾಸ ಎಂಬ ಪದದ ಅರ್ಥವೇನು? ಚತು ಅಂದರೆ 4, ಮಾಸ ಅಂದರೆ ತಿಂಗಳು. ಹೆಚ್ಚಾಗಿ ಜೂನ್ ಅಥವಾ ಜುಲೈನಲ್ಲಿ ಆರಂಭವಾಗುವ ಈ ಕಾಲವು ನವೆಂಬರ್ ಅಂತ್ಯದವರೆಗೆ ಸುಮಾರು 4 ತಿಂಗಳು ನಡೆಯುತ್ತದೆ. ಈ ಕಾಲದಲ್ಲಿ ವಿಷ್ಣು ಭಗವಂತನು ಪಾತಾಳ ಲೋಕದಲ್ಲಿ ಯೋಗ ನಿದ್ರೆಗೆ ಹೋಗುತ್ತಾರೆ ಎಂಬ ನಂಬಿಕೆ ಇದೆ. ಆಷಾಢ ಶುದ್ಧ ಏಕಾದಶಿಯಿಂದ ಆರಂಭವಾಗಿ ಕಾರ್ತಿಕ ಶುದ್ಧ ಏಕಾದಶಿಗೆ ಕೊನೆಗೊಳ್ಳುತ್ತದೆ. ಚಾತುರ್ಮಾಸವು ತಪಸ್ಸು, ಶುದ್ಧ ಆಹಾರ, ಧ್ಯಾನ, ಪಠಣ, ಉಪವಾಸ ಮತ್ತು ದಾನ ಧರ್ಮಕ್ಕೆ ಮೀಸಲಾಗಿರುವ ಪವಿತ್ರ ಕಾಲ. ಈ ಕಾಲದಲ್ಲಿ ರೋಗಗಳು ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ಆತ್ಮಶುದ್ಧಿ ಮತ್ತು ದೇಹಶುದ್ಧಿಗೆ ಒತ್ತು ನೀಡಲಾಗುತ್ತದೆ.
ಮಾಂಸಾಹಾರ ತ್ಯಜಿಸಬೇಕು. ಬೆಲ್ಲ, ತೆಂಗಿನಕಾಯಿ, ಜೀರಿಗೆ ಮುಂತಾದ ಕೆಲವು ಪದಾರ್ಥಗಳನ್ನು ತ್ಯಜಿಸಬಹುದು. ಪ್ರತಿದಿನ ತುಳಸಿ ಪೂಜೆ, ಜಪ, ಧ್ಯಾನ, ಪಠಣ ಮಾಡಬಹುದು. ಒಂದೇ ಪದಾರ್ಥವನ್ನು 4 ತಿಂಗಳು ತ್ಯಜಿಸುವ ವ್ರತ ಮಾಡಬಹುದು. ಈ ಸಮಯದಲ್ಲಿ ಬರುವ ಪ್ರಮುಖ ಹಬ್ಬಗಳೆಂದರೆ ಶಯನ ಏಕಾದಶಿ, ಗುರುಪೌರ್ಣಿಮೆ, ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ ವ್ರತ, ಗಣೇಶ ಚತುರ್ಥಿ, ನವರಾತ್ರಿ, ವಿಜಯದಶಮಿ ಮತ್ತು ತುಳಸಿ ವಿವಾಹ. ಇವೆಲ್ಲವೂ ಭಕ್ತಿಗೆ ಪೂರಕವಾದ ಅತ್ಯಂತ ಪವಿತ್ರ ದಿನಗಳು. ಪದ್ಮಪುರಾಣ, ವಿಷ್ಣು ಪುರಾಣ ಹಾಗೂ ಇತರ ಪೌರಾಣಿಕ ಗ್ರಂಥಗಳಲ್ಲಿ ಈ ಚಾತುರ್ಮಾಸದ ಮಹತ್ವ ತಿಳಿಸಲಾಗಿದೆ. ಸಾಧುಗಳು, ಯತಿಗಳು, ಗೃಹಸ್ಥರು ಎಲ್ಲರಿಗೂ ಈ ಕಾಲವು ಧರ್ಮಪಾಲನೆಯ ಅವಧಿಯಾಗಿದೆ. ಇದೇ ಸಮಯದಲ್ಲಿ ರಾಮಾಯಣ, ಮಹಾಭಾರತದ ಪಠಣ, ಭಗವದ್ಗೀತೆಯ ಶ್ಲೋಕ ಪಠಣ ಮತ್ತು ಹರಿಕತೆ ಶ್ರವಣ ಮಾಡುವುದು ಪುಣ್ಯಕಾರಿ. ಆಯುರ್ವೇದದ ದೃಷ್ಟಿಕೋನದಿಂದ ಕೂಡ ಈ ಕಾಲವು ವಿಶೇಷವಾಗಿದೆ. ಈಗ ಜೀರ್ಣಶಕ್ತಿ ಕಡಿಮೆಯಾಗಿರುತ್ತದೆ. ಹಾಗಾಗಿ ಹಗುರ ಆಹಾರ ಸೇವನೆ ಶ್ರೇಷ್ಠ. ಈ ಕಾಲದಲ್ಲಿ ಉಪವಾಸ, ನಿಯಮಿತ ಆಹಾರ ಸೇವನೆ, ಹಸಿವಿನ ನಿಯಂತ್ರಣ ಇವೆಲ್ಲವೂ ದೇಹಕ್ಕೆ ಉಪಯುಕ್ತ. ಅದು ಆರೋಗ್ಯದ ದೃಷ್ಟಿಯಿಂದ ಶ್ರೇಷ್ಠವಾದ ಮಾರ್ಗವಾಗಿದೆ. ಪರಿವಾರದೊಂದಿಗೆ ದೇವಪೂಜೆ, ಭಜನೆ ಪಠಣ ಇವು ಕುಟುಂಬ ಸಮೇತ ಆಚರಿಸುವ ಉತ್ತಮ ಸಮಯ. ಈ ಕಾಲದಲ್ಲಿ ಮಕ್ಕಳು ಭಕ್ತಿಯ ಚಟುವಟಿಕೆಯಲ್ಲಿ ಭಾಗವಹಿಸುತ್ತಾರೆ. ಇದು ಸಂಸ್ಕೃತಿಯ ಬುನಾದಿಯನ್ನು ಬಲಪಡಿಸುವ ಒಂದು ಶ್ರೇಷ್ಠ ಅವಕಾಶ. ಈ 4 ತಿಂಗಳುಗಳ ಕಾಲ ನಾವು ಹೆಚ್ಚು ಮಾತನಾಡದೆ ಹೆಚ್ಚು ಶ್ರದ್ಧೆಯಿಂದ ಬಾಳಬೇಕಾದ ಸಮಯ. ಹೆಚ್ಚು ತಿನ್ನದೆ ಹೆಚ್ಚು ಧ್ಯಾನ ಮಾಡುವ ಕಾಲ. ಹೆಚ್ಚು ನೋಡುವುದಕ್ಕಿಂತ ಹೆಚ್ಚು ಕೇಳಬೇಕಾದ ಕಾಲ. ಹೆಚ್ಚು ಕ್ರೋಧವಿಲ್ಲದೆ ಹೆಚ್ಚು ಶಾಂತಿಯಿಂದ ಇರಬೇಕಾದ ಕಾಲ. ಅಂತಿಮವಾಗಿ ಈ ಚಾತುರ್ಮಾಸದ ಆಚರಣೆ ನಾವೆಲ್ಲರೂ ಪಾಲಿಸಿದರೆ ನಮ್ಮ ಜೀವನದಲ್ಲಿ ಶಾಂತಿ, ಶ್ರದ್ಧೆ ಮತ್ತು ಆತ್ಮಶುದ್ಧಿ ಬರುತ್ತದೆ. ಇದು ನಮ್ಮ ದೈನಂದಿನ ಜೀವನವನ್ನು ಸದ್ಗತಿಯತ್ತ ಕೊಂಡೊಯ್ಯುತ್ತದೆ. ಇದೇ ಆಶಯದಿಂದ ಈ ಚಾತುರ್ಮಾಸವನ್ನು ಶ್ರದ್ಧೆಯಿಂದ ಆಚರಿಸೋಣ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಧಾರ್ಮಿಕ ಮತ್ತು ಪವಿತ್ರ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, ಹಾಗೆ ವಿಡಿಯೋವನ್ನು ಪೂರ್ತಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಹರಿರಾಮ್, ಹರೇ ಕೃಷ್ಣ.